ನೋಡತ್ತೆ, ಇವಳಿಗೆ ಏನು ಪಟ್ಪಂಟು, ಎರಡು ಮೂರು ಮದುವೆ ಆಗಿ, ಅಲ್ಲ, ಮೂರನೇ ಮದುವೆ ಆಗಿ ಇಲ್ಲಿಗೆ ಮೂರನೇ ಮುತ್ತಿನ ಗಿಣಿ ಅಮ್ಮಂಗೆ ಇಲ್ಲಿಗೆ ಹಂಗೇನೆ ಎಂಥ ಪಟ್ಟು ಬಂದ್ಬಿಡ್ತಾವಳಿಗೆ. ಎರಡು ತಗೆಲ್ಲ ಹೊಲ್ತ್ಕೊಂಬಂದಿದ್ಲು, ಹೆಂಗೆಲ್ಲ ಆಡ್ದಾಳಂತೆ ಇವಳು. ಕೂದಲು ಬೇರೆ ಇರಲಿಲ್ವಂತೆ. ಎಣ್ಣೆನ ನಮ್ಮ ಭಾವ ತಗೊಂಡೋಗಿ ಕೊಟ್ಟಾಗ ಕೂ ಹಚ್ಕೊಂಡ್ಮೇಲೆ ಕೂದಲು ಬಂದ್ವಂತೆ. ನೋಡಪ್ಪ, ಅವಳದೇನು ಅದೃಷ್ಟ ಅಲ್ವಿ? ಮತ್ತೆ ಅಮ್ಮಣಿ ಅಂತಾರ್ಗೇನೆ ಬೋಲಿರೋದು. ಹ್ಞೂ, ಅಂತಾರ್ಗೇನೆ ಕಣಮ್ಮು. ನೋಡು, ಒಳ್ಳೇದಾಗೋದು. ಒಳ್ಳೆರಿ ಕಾಲಿಲ್ಲ ಇವಾಗ. ಏನು ನೋಡಕ್ಕೆ ಸರ್ ಬರ್ತಿರ್ಲಿಲ್ಲ, ಹಂಗಿದ್ಲು. ಅಯ್ಯಪ್ಪ, ನೋಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ನೋಡು, ಕಣ್ಣಾಗಂತ ಅವಳನ್ನ ನೋಡೋಕ್ಕಾಗ್ತಿರ್ಲಿಲ್ಲ. ಕೂದಲಿಲ್ಲ, ಏನಿಲ್ಲ, ಬೋಡಿ ಅಂದ್ರೆ ಬೋಡಿ. ಹಂಗಿದ್ಲು. ತಿರ್ಗಿ ಹಂಗ ನಮ್ಮ ಹುಡುಗ ಎಣ್ಣೆ ಎಲ್ಲನ ತಯಾರು ಮಾಡ್ಕೊಂಡು ಹೋಗಿ ಕೊಟ್ಟ. ಅವನು ಅವಾಗ ಕೂದಲು ಬಂದಿರೋದು ನೋಡಕ್ಕೆ ಸರ್ ಬರ್ತಿರ್ಲಿಲ್ಲ. ಕೂದಲಿಲ್ಲ ಉತ್ಕೋತ್ಕು ನಾವು ನೀನೇ ಚೆನ್ನಾಗಿರ್ತಿದ್ದವಳೆ. ಕೂದಲು ಬರಲಿಲ್ಲ ಅಂದರೆ ಎಲ್ಲರೂ ಏ ನಿನ್ನ ಸಣ್ಣ ಸೊಸೆನೇ ಚೆನ್ನಾಗಿರೋದು ಅಂಬಾರು. ಈ ಅಜ್ಜಿ ಅಡ್ಡ ಐತೆ, ಸಣ್ಣ ಅಜ್ಜಿ ಕೇಳಲ್ಲ ಯಾತ ಮಾತಾಡ್ತಾರೆ ನನ್ನ ಬಗ್ಗೆನೆ. ನಮ್ಮ ಅತ್ತೆ ಅಂತ ಹೇಳ್ತಾಳ ಅವಾಗಿಂದನೂ, ಕೇಳಿಸ್ಕೆಮನ್. ಕೂದಲು ಬರಬಾರ್ದಾಗಿತ್ತು ಅವಳಿಗೆ. ಕೂದಲು ಬರಲಿಲ್ಲ ಅಂದರೆ ಚೆನ್ನಾಗಿ ಕಾಣ್ತಿರ್ಲಿಲ್ಲ. ಆವಾಗ ಎಲ್ಲ ನನ್ನೇ ಚೆನ್ನಾಗಿದ್ದಾಳೆ ಅಂತೇಳಿ ಹೊಗಳಾರು. ಇವಾಗ ನನ್ನಂಗೆ ಇದ್ದಾಳೆ ಅವಳು ಸ್ವಲ್ಪ. ಎಲ್ಲದ್ರಾಗೂ, ಬಣ್ಣದಾಗಲಿ ಉದ್ದ ದಪ್ಪ ಆಗಲಿ, ಎಲ್ಲದ್ರಾಗೂ ನನ್ನಂಗೆ ಇದ್ದಾಳೆ, ಪರವಾಗಿಲ್ಲ. ಏ ಏನಂದ್ರೆ ನಿನ್ನಷ್ಟು ಲಕ್ಷಣ ಬರಲ್ಲ ಕಣಮ್ಮ. ಅವಳು ಮಕ್ತಾಗ ಅಲ್ಲೇ ಲಕ್ಷಣನೇ ಇಲ್ಲ. ಅಲ್ಲೇ ಎರಡು ಮೂರು ಮದುವೆ ಆದವಳು ಅಂತ ಕಳಿ ಇಲ್ಲ ಮಕ್ದಾಗೆ. ನಿನ್ನ ಮಕ್ತಾಗ ಎಂಥ ಕಳಿ ಐತಿ ನಿಜವಾಗ್ಲಮ್ಮ. ನಿನ್ನ ಮಕ್ತಾಗ ಬೋಲ ಚೆನ್ನಾಗೈತಿ ಕಳೆ. ನೋಡ್ತಿದ್ರ ಹಂಗೇನೆ ಇಲ್ಲ, ಮಹಾಲಕ್ಷ್ಮಿ ನೋಡ್ದಂಗೆ ಆಗುತ್ತೆ ನೀನು ನೋಡಿ. ಅವಳ ಮಕ್ತಾಗೆ ಕಾಳೆನೇ ಇಲ್ಲ. ನಾಳೆನೇ ಮೂರನೇ ಮದುವೆ ಆಗಿರೋಳು, ಇನ್ನೆಲ್ಲಿ ಕಾಳಿ ಇರುತ್ತೆ ಮಕ್ತಾಯಿ? ಇನ್ನೆಲ್ಲಿ ಅಯ್ಯಪ್ಪ, ನೋಡಕ್ಕೆ ಸರ್ ಬರ್ತಿರ್ಲಿಲ್ಲ. ಈಗ ನಮ್ಮ ಹುಡ್ಗನ ಮದುವೆ ಆದಾಗಿಂದನೂ ಒಂದಿಟ್ಟು ನೋಡೋಣ ನೋಡ್ಬೋದು. ಮಕ್ಕೆಲ್ಲನ ಒಣ್ಕೊಂಡೋಗಿತ್ತು. ಅಲ್ಲಿ ಹುಡುಗ ಲಜ್ಜೆ ಆದಂಗೆ ಆಗಿದ್ಲಿ. ಇವಾಗ ನಿಟ್ ಪರ್ವಿಲ್ಲ. ನನ್ನ ಮಾಡಿಕ್ಕಿರೋದು ಯಾಕೆ ತಿಂತಾವ? ನನ್ನ ಮನೆಯಾಗ ಯಾಕೆ ಹೊತ್ಕೊ ಬರ್ತಾರ? ಮೂರು ಮದುವೆ ಆಗಿರೋಳ ಮನೆಯಾಗ ಯಾಕೆ ಬರಬೇಕು? ಯಾಕೆ ಹೊತ್ಕೊಂಬರ್ಬೇಕು? ಇವಳು ನಮ್ಗೋಸ್ಲಿ ಯಾಕೆ ಇದ್ದಾಳ? ತಡಿ. ನಾನು ನಮ್ಮ ಮನೆಯಾಗ ಇರಬೇಡ ನೋಡಿ ಹಸಿಕೆ. ನಾನು ಮೂರು ಮದುವೆ ಆಗಿರೋಳು ತಾನೆ, ನನ್ನ ಮನೆಯಾಗ ಯಾಕೆ ಇದೆಯಾ? ಒಂದು ಮದುವೆ ಆಗಿ ಮಹಾಲಕ್ಷ್ಮಿ ಥರ ಇದ್ದಾಳಲ್ಲ ನಿನ್ನ ಸೊಸೆ, ಅವಳ ಮನೆಯಾಗ ಇರೋ, ಸೆನಕ್ಕಿರೋಳು ಸೊಸೆ. ನಾನು ಸೆನಕ್ಕಿಲ್ಲ ಅಂತೀನಿ. ನೀನೊಂದು ಏಟ್ ಸ್ಯಾನೇನೆ ಬೆಳಗ್ಗೆ ಇದೀಯ, ಅವಳೊಂದು ಏಟ್ ಕಲರ್ ಡಿಮ್ಮಾಗಿದ್ದಾಳೆ ಕಣಮ್ಮ. ನಿನ್ಗೊಂದು ಏಟ್ ಕಲರು ಜಾಸ್ತಿ ಐತಿ. <laughs> ಎಲ್ಲರೂ ಹಂಗೆ ಅಂತ. ನಾನು ತುಂಬ ವೈಟ್ ಇದ್ದೀನಿ. ಎಲ್ಲರಾಗೂ ಹಂಗೇನೆ. ಎಲ್ಲರೂ ಕೇಳ್ತಾರೆ, ಅಯ್ಯೋ ನೀನು ಏನು ಹಚ್ಕೊಂತಿ, ಏನು ಹಚ್ಕೊಂತಿ ಅಂತ. ಅವಳು ಸ್ವಲ್ಪ ನನಗಿನ್ನ ಕಲರ್ ಕಡಿಮೆ, ದಪ್ಪ ಉದ್ದನೂ ಕಡಿಮೆ ಅಲ್ವೇ? ನಾನೇ ಸ್ವಲ್ಪ ದಪ್ಪ ಇರೋದಲ್ವೇ? ಹ್ಞೂ ಹ್ಞೂ ದಪ್ಪ ಎಲ್ಲ ನೀನೇ ಚೆನ್ನಾಗಿರೋದು. ಕೂದಲು ಉದ್ದ ಇದೆ ನಿನ್ನ ಒಂದು ಸ್ವಲ್ಪ. ಎಲ್ಲರೂ ಹಂಗೆ ಎಂಬ, ನೀನೇ ಭಾಳ ಚೆನ್ನಾಗಿದ್ಯಾ ಅಂತ. ಅಲ್ಲ, ಅವಳು ಚೆನ್ನಾಗಿದ್ಲೇನಾ? ಅವಳಿಗಂದ್ರೆ ಕೂದಲಿರೋದ್ರಿಂದ ಇವಾಗ ಒಂದಿಟ್ಟು ಪರವಾಗಿಲ್ಲ, ಹಂಗೆ ಲಕ್ಷಣಗನ ಕಾಣ್ತಾಳೆ. ಕೂದಲಿಲ್ಲ ಅಂದರೆ ನೋಡಕ್ಕೆ ಸರ್ ಗೊತ್ತಿರಲಿಲ್ಲ ಅವಳನ್ನ. <laughs> ಎಲ್ಲರೂ ಹಂಗೆ ಎಂಬುದು. ಅವಳಿಗೆ ನಾನು ನೀನೇ ಚೆನ್ನಾಗಿದ್ಯಾ ಸುನಂದ, ನೀನೇ ಚೆನ್ನಾಗಿದ್ಯಾ ಸುನಂದ ಅಂತಾರೆ. ನಿಜ, ನನಗೆಲ್ಲ ಹಂಗೆ ಹೇಳೋದು. ಅವಳು ದೂರಲಿಂದ ನೋಡಕ್ಕೆ ಚೆನ್ನಾಗಿ ಕಾಣ್ತಾಳೆ, ಹತ್ರಕ್ಕೆ ಹೋದ್ರೆ ಮಕ ಎಲ್ಲನೂ ಒಂಥರ ಇದಾದಂಗೆ ಆಗೈತೆ ಅಷ್ಟೇ. ಏ ಒಟ್ಟು ಸುಟ್ಕತ್ತಿರೋ ಮಕ ಇದ್ದಂಗೆ ಇತ್ತಾಗ.
ಅಯ್ಯೋ ದೇವ್ರೆ, ನನಗೆ ನೋಡಕ್ಕೆ ಸರ್ ಬರಲ್ಲಪ್ಪ ಅವಳ ಮಕನ ನೋಡಕ್ಕೆ ಸರ್ ಬರಲ್ಲ ನನಗೆ. ನೀರು ಸಿಟ್ಟಲೆ ಬಂದಂಗೆ ಆಗುತ್ತೆ. ಆಲೆ ಮತ್ತೆ ಎರಡು ಮೂರು ಮದುವೆ ಆದಾಳು ಅಂತಂದರೆ ಇನ್ನೇನು? ಆಲೆ ಮೂರನೇ ಮದುವೆ ಅಂತಂದರೆ ಯಾರನ್ನ ನಕ್ಕಾರು. ಅದು ಮಾಮನು ಅವ್ನು ಯಾರೋ ತಿಕ್ಕಲ್ ಬಕ್ಕಲ್ ಅಂತಾನ, ಅವನು ಹಾಕ್ತೀನಿ ಅಂತ ಹೇಳೋಣಂತೆ ಅವಾಗ. ಅಯ್ಯೋ, ಒಂದೊಂದಲ್ಲ ಅಂತ ಯಾವ ಥರ ಆಡಿರೋದು ಇವಳು ಊರಾಗೆ. ಅಯ್ಯೋ, ನಮ್ಮೂರ್ಯಾರು ಯಾರೋ ಒಬ್ರು ಇದ್ದಾರೆ ಹಂಗಂತಿದ್ರು. ಅಯ್ಯೋ, ಒಂದು ತಳ್ಳಾಕ್ ಮದುವೆ ಮಾಡ್ಕೊಂಡು ಹೋಗಿದ್ರಿ ಅಂಬರು. ಬಿಡು, ತಲೆ ಕೇಳಿಸ್ಕೊಬೇಡ ನೀನು, ಅವಳ ಸುದ್ದಿಗೆ ಹೋಗ್ಬೇಡ. ನೀನು ಸಾರು ಮಾಡಿದ್ದು ಇವತ್ತು? ಏ, ನಾನೇನು ಸಾರು ಮಾಡಿರಲಿಲ್ಲ ಇವತ್ತು. ಒಂದೆರಡು ಲೀಟ್ರ್ ಬುರ್ಗು, ಎರಡೇ ಎರಡು ಲೀಟ್ರು, ಎರಡೇ ಎರಡು ಲೀಟ್ರ್ ಬುರ್ಗು ತಗೊಂಬಂದು ಒಗ್ಗರಣೆ ಹಾಕೊಂಡು ತಿಂದೆ. ಅಯ್ಯಪ್ಪ ಇನ್ನೇನು ಇರಲಿಲ್ಲ, ಕೆಲ್ಸಕ್ಕೆ ಹೋತ, ಅದಕ್ಕೆ ಎರಡೇ ಎರಡು ಲೀಟ್ರ್ ತಂದು ಒಗ್ಗರಣೆ ಮಾಡಿದ್ದೆ. ಇನ್ನೇನು ಆಮೇಲಿಂದ ಯಾರ ಮನೆಗಾನ ಸ್ವಲ್ಪ ಸಾರು ಬಿಡಿಸ್ಕೊಬತ್ತೀನಿ, ನನಗೆ ವೇಸ್ಟ್ ಮಾಡ್ಬೇಕಂದ್ರೆ ಆಗಲ್ಲ ಕಣಂತೆ ಆತನ. ಅದಕ್ಕೇ ಎರಡೇ ಎರಡು ಲೀಟ್ರ್ ತಂದಿದ್ದೆ. 3 ಲೀಟ್ರ್ ತಗೊಂಬಂದ್ರೆ ಇಲ್ಲೇ ಹೆಚ್ಚಾಗ್ಬಿಡುತ್ತೋ ಅಂತ ಹೇಳಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ 2 ಲೀಟ್ರ್ ತಗೊಂಬಂದೆ. ಇನ್ನು ಸ್ವಲ್ಪ ಅದು ಇಷ್ಟೇ ಇಷ್ಟ ಆಯ್ತು. 2 ಲೀಟ್ರು ಮಂಡಕ್ಕಿನ ನೀರಾಗ ನೆನಾಕ್ದಾಗ ಇಷ್ಟೇ ಇಷ್ಟ ಆಗುತ್ತೆ, ನೀರಾಗ ನೆನಾಕ್ ತೊಳೆದಾಗ ಈಟೇಟ್ ಆಯ್ತು. ನನಗೂ ಇನ್ನೊಂದು ಸ್ವಲ್ಪ ಸಾಲ್ದಮ್ಮಂಗೆ ಆಯಿತು. ಆದರೂ ಬಿಡತ್ತ, ಇನ್ನೊಂದಿಷ್ಟು ಕಡಿಮೆ ಆದರೂ ಪರವಾಗಿಲ್ಲ, ಯಾಕೆ ವೇಸ್ಟ್ ಮಾಡೋಣ ಅಂತೇಳಿ ಅದಕ್ಕೇ ಜಾಸ್ತಿ ತರಕ್ಕೆ ಹೋಗಲಿಲ್ಲ. ತಂದಿದ್ರೆ ನೀನು ತಿನ್ಬೋದಾಗಿತ್ತು, ಇಷ್ಟು ಹೆಚ್ಚಾಗಿದ್ರೆ ನೀನು ತಿಂತಿದ್ದೆ. ನಾನು ಹೆಂಗನ ಆಗಲಿ ಅಂತ ಭಯ ನನಗೆ, ವೇಸ್ಟ್ ಮಾಡೋಕ್ಕೆ ಭಯ ಏನೋ ನನ್ನ. ಅಯ್ಯಪ್ಪ ಯಪ್ಪ ಯಪ್ಪ, ಇಂಥ ಕಂಜೂಸ್ ಲೌಡಿನ ಎಲ್ಲೂ ನೋಡಲಿಲ್ಲ. ಭಾಳ ಕಂಜೂಸ್ ಕಣಮ್ಮ. ಅಯ್ಯಪ್ಪ, ಒಂದಿಟ್ಟು ಸಾರು ಮಾಡೋದ್ರಾಗೂ ಕಂಜೂಸ್ ಮಾಡ್ತಾಳಲ್ಲ, ಹೊಟ್ಟೆಗೆ ಮಾಡ್ಕೊಂಡು ತಿನ್ನೋದ್ರಾಗೂ ಕಂಜೂಸ್ ಮಾಡ್ತಾಳಲ್ಲ. ಇನ್ನೊಂದಿಟ್ಟು ತಿಮ್ಮಂಗಿದ್ಲಂತೆ, ಅಲ್ಲಿಗೆ ಸಾಕು ಮಾಡಿದ್ಲಂತೆ ಬಿಡು ಅಂತೆ. ಏನಬ್ಬಾ ಬಾ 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 ಬಾ, ಎಂಥ ಕಂಜೂಸ್ ನನ್ನ ಮುಂಡೆ ಇರ್ಬೋದು ಇವಳು. ಕಂಡವ್ರ ಮನೆ ದಿನ ಸಾರಿ ಸುತ್ತಾರಿತಾಳಲ್ಲ, ಎಲ್ಲರ ಮನೆಗೂ ಹೇಳ್ತೀನಿ ತಾಳಿ, ಈ ಕೆರೆಗಳಾರ ಮನೆಗೆ. ಏನೋ ಎಲ್ಲನ ಕೊಡ್ತಾರೆ ಬಿಡತ್ತ, ಬಿಸಾಕಿದ್ರು ಹೋಗುತ್ತೆ ಅಂತ ಕೊಡ್ತಾರೆ. ಅದನ್ನ ಕಂಡವ್ರ ಮನೆ ಸಾರು ತಿಂದು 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 ಹೊಡ್ ದಂಬ ಬಂದೈತ್ಲ ಹುಡುಗಿ. ಏ, ವೇಸ್ಟ್ ಮಾಡಿದ್ರೆ ಏನಕ್ಕೆ ಬರುತ್ತೆ ಹೇಳಿ? ವೇಸ್ಟ್ ಮಾಡಬಾರ್ದು. ಇಲ್ಲೇ ಬಿದ್ದು ಸಾಯಿ, ಬರಬೇಡ ನಿನ್ನ ಮನೆಗೆ, ಇಲ್ಲೇ ಬಿದ್ದಿರು. ನಿಂದೆ ಬಂದೈತೆ ಎಲ್ಲ, ನಾನು ನೋಡೇ ಇಲ್ಲ ಕಣಮ್ಮ ಸುನಂದ, ನಾನು ನಿಂದು ಬಂದು ನಿಂಗೆ ಕಾಣೈತೆ. ನಾನು ಮೂರು ನಾಲ್ಕು ಮದುವೆ ಆಗಿರಳ್ ತಾನೆ, ನನ್ನ ಮನೆಗೆ ಬರಬೇಡ, ನಾನು ಮಾಡಿರೋದೇನು ಉಣ್ಬೇಡ ನೀನು. ಅಲ್ಲ, ನೀನು ನನ್ನ ಮನೆಗೆ ಬಂದು ಮಲ್ಕೆ ಕಾಣೋದು ಕಾಣೋದಲ್ಲಿ ನನ್ನ ಮನೆಗೆ ಬಂದಲ್ಲೇ ನೀನು ಮೂರು ನಾಲ್ಕು ಮದುವೆ ಆಗಿರೋಳ ಮನೆಗೆ ಹೆಂಗೆ ಬಂದೆ? ನನ್ನ ಮಗ ಸೆನಕ್ಕಿಲ್ಲ, ಹಾಂ, ನನ್ನ ಮಕ ಸೆನಕ್ಕಿಲ್ಲ, ಸಾರು ಸೆನಕ್ಕಿರುತ್ತೆ ನಾನು ಮಾಡಿರೋದು. ನನ್ನ ಮಕ್ಕ ಸೆನಕ್ಕಿಲ್ದಿದ್ರೊಟ್ಟೆ ನಾನು ಮಾಡಿರೋ ಸಾರು ಚೆನ್ನಾಗೈತೆ ಅಂತ ಚಪ್ ಚಪ್ರಿಸ್ಕೊಂಡು ಉಣ್ತಿದ್ದಲ್ಲ ಒಯ್ಕೊಂಡೋಗಿ ನಿಟ್ಟಿಲ್ವೇನೆ? ಅಲ್ಲ, ನಿನಗೆ ವಯಸ್ಸೋಗೈತೆ, ವಯಸ್ಸೋಗಿರೋದು ಸರಿಯಾಗಾನ ಮಾತಾಡೋದು ಕಲಿ. ವಯಸ್ಸು ಸರಿಯಾಗಿ ಮಾತಾಡೋದು ಕಲಿಬೇಕು. ಸುಮ್ಮನೆ ಬಾಯಿ ಐತೆ ಅಂತ ಹೆಂಗೆ ಬೇಕು ಹಂಗೆ ಮಾತಾಡಬೇಡ ನೀನು. ಏ, ನಾನೇನು ಮಾತಾಡಿದ್ನಿ? ನಾನೇನು ಮಾತಾಡಿದೆ? ನಮ್ಮ ಮನೆಯಕ್ಕೆ ಏನಾನ ಬಂದ್ಗಿಂದ್ಯಾ ಬಾ. ಬರಬೇಡ. ನ್ಯಾವಾಗಿರಲ್ತಾಗೆ ಒಂದು ಮದುವೆ ಆಗಿ ನ್ಯಾವೇ ಕಾಪ್ರ ಮಾಡ್ತಾ ಇದ್ದಾಳೆ, ಚೆನ್ನಾಗ ಇದ್ದಾಳೆ, ಬೆಳ್ಳಗ ಇದ್ದಾಳೆ ನಿನ್ನ ಸೊಸೆ, ಏಳ್ತಾಗೆ ಇರು. ಬರಬೇಡ ನಂತಕ್ಕೆ. ನಾವೇ ಒಂದು ಮದುವೆ ಆಗಿ ಕಾಪ್ರ ಮಾಡ್ತಾ ಇದ್ದಾಳಲ್ಲ, ಏಳ್ತಾಗಿರು. ನಾನು ಎರಡು ಮೂರು ಮದುವೆ ಆದವಳು, ನಾನು ಸರಿ ಇಲ್ಲ ನಾನು ಅಂತಾಳೇನಿ. ನನ್ನ ಮನೆ ಬಾಗ್ಲಕ್ಕೆ ಬರಬೇಡ್ರಿ, ಸರಿನಿ?
ನೀವು ಒಳ್ಳೆಯವರು ಬರಬಾರ್ದು, ನಾನು ಅಂತಾಳೇನಿ. ಇವಾಗೇನು ನಾನು ಇವಾಗ ಮೂರು ಮದುವೆ ಆಗಿರಾಳೆ, ಮತ್ತೆ ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಹಂಗಾದ್ರೆ ನೀವು ನನ್ನ ಮನೆ ಬಾಗ್ಲಿಗೆ ಬರಬಾರ್ದು. ಬರಬೇಡ ನೀನು, ನಮ್ತಾಗ ಇರಬೇಡ ನೀನು. ಒಬ್ಳು ಒಬ್ಬ ಮದುವೆ ಆಗಿರೋ ಅಳ್ತಾ, ಒಬ್ಬನ ಮದುವೆ ಆಗಿರೋ ಅಳ್ತಾಗೆ ಅಂತ ಸೊಸೈಟಾಗಿ ಇಟ್ಕೊಂಡು ಮಾಡಿ ಇಕ್ಕಿಸ್ಕೊಂಡು ಹೊಡ್ತೊಮ್ಮ ಉಣ್ಕೊಂಡು ಸೆನಕಿರೋ ಸೊಸೈಟಾಗೆ ಇರಬೇಕು. ನಂತಾಗ ಇರಬಾರ್ದು, ನನ್ನಂತಳ್ತಾಗ ಇರಬಾರ್ದು. ನನ್ನಂತಳ್ತಾಗ ಇರಬಾರ್ದು ನೀನು. ಸೊ ನಾನು ನಿನ್ನಲ್ಲಿ ಅಂದಿದ್ದು ಹೋಗತ್ತ. ಸುಮ್ಮನೆ ಯಾಕೆ ಸುಮ್ಮನೆ ಇಲ್ಲಿ ಇಲ್ಲಿ ಜಗಳ ಮಾಡಕ್ಕೆ ಬಂದಿದ್ದಿ? ಇಲ್ಲೋದೆಲ್ಲ ಕಾಲು ಕರ್ಕೊಂಡು ಜಗಳ ಮಾಡಕ್ಕೆ ಬರ್ತೀಯಲ್ಲ ಇಲ್ಲಿ, ಹೋಗಿ ಸುಮ್ಮನೆ. ಅದೇ ಮತ್ತೆ ನಾವೇನಾರ ಮಾತಾಡಿದ್ವಿ, ನಾವೇನಾರ ನಿನ್ನ ಅಂದ್ವಿ? ಹಾಂ, ಸೇವಂತಿ ಅಂತ ಏನೋ ಹೆಸರಿಕ್ಕಿದ್ವಿ ನಾವು? ನಿನ್ನ ಹೆಸರೇ ಎತ್ತಿಲ್ಲ ತಾಯಿ ನಾವು. ನಾವು ಯಾರನ್ನ ಬೈಕೆಂತಿದ್ವಿ? ಬಾಯಿ ಮುಚ್ಕೊಂಡಿರೆ, ನೀನು ಮಾತಾಡಬೇಡ, ನಮ್ಮ ಮನೆಯಕ್ಕೆ ಬರ್ಬೇಡ ನೀನು. ನಾನು ಈ ಅಮ್ಮ ಈ ಅಜ್ಜಿಗೆ ಹೇಳ್ತಾ ಇದ್ದೀನಿ, ನಮ್ಮ ಮನೆಯಕ್ಕೆ ಬರಬೇಡ ನೀನು. ನಮ್ಮ ಮನೆಯಕ್ಕೆ ಏನಾನ ಬಂದಿದೀಯ ಅಂದರೆ ಸರಿಯಾಗೋದಿಲ್ಲ ನೋಡು. ನನ್ನ ಮನೆಯಕ್ಕೆ ಬರ್ಕೊಡು, ನಾನು ಒಳ್ಳೆಯವಳಲ್ಲ, ನಾನು ಅಂಥವಳೆ, ನಾನು ಓಟು ಬಿಟ್ಟಿರೋವಳೇನಿ. ಓಟು ಬಿಟ್ಟಿರೋವಳ ತಕ್ಕೆ ನ್ಯಾಯವಾಗಿರೋಳು ಬರಬಾರ್ದು. ನ್ಯಾಯ ಗ್ರಾಸ್ತಿ ಬರಬಾರ್ದು. ನ್ಯಾಯ ರೀತಿಯಿಂದ ಚೆನ್ನಾಗಿರೋ ಅರ್ಥಕ್ಕೇ ಹೋಗಬೇಕು. ಎಲ್ಲ ಅವ್ರ ತಗೆ ಚೆನ್ನಾಗಿರ್ಬೇಕು, ಅವ್ರ ತಗೆ ಮಾಡಿಸ್ಕೊಂಡು ಉಣ್ಬೇಕು. ನಮ್ಮ ತಗವೆಲ್ಲ ಕೇಳಂಗಿಲ್ಲ. ಥೂ, ಬರಬಾರ್ದು. ನಾನು ಸರಿ ಇಲ್ವಾ? ನನ್ನ ಮನೆ ಬಾಗ್ಲಕ್ಕೆ ಬರಬಾರ್ದು. ಬಾ, ಆಸಿಗೆ ದಬ್ಲಿಲ್ಲ ಅಂದ್ರೆ ಕೇಳೋ ನಿನ್ನ. ಅಯ್ಯೋ ದೇವ್ರಿ, ಯಾವಾಗಲೂ ಬಂದವಳಲ್ಲಿ ಕರಿಯಮ್ಮ, ಯಾವಾಗ ಬಂದ್ಲ ಏನ? ನನ್ನ ನಿನ್ನ ಹಿಂಗೆ ಬಂದು ನಿನ್ಕೊಂಡವಳಿತ್ಲ ಸೈಡ್ನಾಗೆ, ಕಂಡಿಲ್ಲ ನಮಗೆ. ಸುಮ್ಮನೆ ಮಾತಾಡ್ತಾ ಇದೀವಿ. ಕೇಳಿಸ್ಕೊಂಡವಳೆ ನಾವು ಮಾತಾಡಿರೋದಲ್ಲ ಅದಕ್ಕೆ ಹೇಳ್ತಾಳೆ. ಹೇಳ್ಕೊಂಬ್ಲ ಬಿಡು, ತಲೆ ಕೆಡಿಸ್ಕೋಬೇಡ. ಅಲ್ಲ ನೋಡಪ್ಪ, ಹೆಂಗೆ ಬಂದು ಹೆಂಗೆ ಕೇಳಿಸ್ಕೊಂತಾಳೆ ಅಂತ. ಇಂಥವ್ರಿಗೆ ಒಳ್ಳೇದಾಗತ್ತೆ ದೇವ್ರ ಆಣೆಗೂ. ಅವ್ರಿರಿಂದ ಬಂದು ಸುತ್ತಾರ್ಕೊಂಡು ಬಂದಿರ್ತಾರಲ್ಲ, ಅಂಥವ್ರಿಗೆ ಒಳ್ಳೇದಾಗ. ನೋಡಾರೆ, ಇಬ್ರು ಮದುವೆ ಆಗಿ ಮೊನ್ನೆ ಅದಕ್ಕೆ ಹೆಂಗೆ ಬಂದು ಎಷ್ಟು ಪಟ್ಟು ಬಂದಂಗಾತು. ಅಲ್ಲಿ ಹೆಂಗಿದ್ಲು, ಇಲ್ಲಿ ನೋಡಿ ಹೆಂಗೆ ಇದ್ದಾಳೆ ಇವಾಗ, ಒಂಥರ ಪಟ್ಟು ಬಂದೈತಿ. ಮತ್ತೆ ಅಂತಿಂಥವೇನು ಸುತ್ತಾರ್ಕೊಂಬಂದಿರಲ್ಲ ಹೊಡೆಯರ್ಗೇನೆ ಒಳ್ಳೇದಾಗಲ್ಲ ಇವಾಗಿನ ಕಾಲದಾಗೆ. ನ್ಯಾಯ ರೀತಿಯಿಂದ ಚೆನ್ನಾಗಿರ್ತೀವಿ ಎಂಬವ್ರಿಗೆ ಒಳ್ಳೇದಾಗಲ್ಲ. ಬಿಡು, ಹೋಗ್ಲಿ, ನಾನೆಲ್ಲ ಹೋಗ್ತೀನಿ, ಗೊತ್ತೈತಿ. ಅವ್ನು ನಮ್ಮ ಹುಡುಗ ಅಂತಾನಲ್ಲ, ಅವನೇ ಸುಮ್ಮನೆ ಆಗ್ತಾನೆ. ನಾನೆಲ್ಲ ಹೋಗ್ತೀನಿ, ಅವಳೇನಂದ್ರು ಬಿಡಲ್ಲ ನಾವು ಹೋಗೋದು. ಓ, ಇವಳೆಲ್ಲ ನನ್ನ ಮನೆ ಬಂದು ಇವಳು ಜೋರು ಮಾಡಿ ಬಿಟ್ಬಿಡ್ತಾರೆ ಅಂತ ತಿಳ್ಕೊಬಿಟ್ಟವಳು. ನಂಗೆ ಬೈವಾದಂಗಾತು, ಎಲ್ಲ ಕೇಳಿಸ್ಕೊಂತ ಏನೋ ಮಂಗಾತು. ಕೇಳಿಸ್ಕೊಂಬ್ಲೆ ಬಿಡು ಸಣ್ಣಿಂಗಜ್ಜಿ, ನಾವು ಇರೋದೇ ತಾನೇ ಹೇಳಿರೋದು. ಏನು ಇಲ್ಲದ್ದೇ ನಾವೇನೇನು ಉಟ್ಲಕ್ಕೇನೇನು ಹೇಳಿಲ್ವಲ್ಲ. ಇರೋದನ್ನೇ ಹೇಳಿರೋದು. ಅವಳು ಮೂರು ಮದುವೆ ಆಗ್ಯಾಳ, ಅದಕ್ಕೆ ಮೂರು ಮದುವೆ ಆಗಿರೋಳು ಅಂತ ಹೇಳಿದ್ವಿ. ನಾವೇನೇನು ಇಲ್ಲದೇನೊಂದು ಹೇಳಿಲ್ವಲ್ಲ. ನಾವು ಬೈಕೆಂತಿದ್ವಿ, ಎಲ್ಲ ಕೇಳಿಸ್ಕೊಂಡು ಬೈದೋದ್ಲು. ಬೈದೋಗ್ಲ. ನಾವು ಇದ್ದಿದ್ದಂಗೆ ಹೇಳ್ತೀವಿ ಅಷ್ಟೇ. ಇವಳೇ ಚೆನ್ನಾಗಿರೋದು, ನನ್ನ ಸಣ್ಣ ಸೊಸೆ, ಅವಳೇನು ಚೆನ್ನಾಗಿಲ್ಲ. ನೋಡ್ತಾ ಇರಿ, ನಾನು ಆಗ್ಬೋದಂತ. ನನಗೆ ಇನ್ಯಾವುದಕ್ಕೂ ಸಿಟ್ಟು ಬಂದಿಲ್ಲ ಅವಳ ಮೇಲೆ. ಯಾಕಂದರೆ ಎರಡು ಮೂರು ಮದುವೆ ಆಗ್ಯಾಳಲ್ಲ, ಅದಕ್ಕೆ. ಅದಕ್ಕೆ ಸಿಟ್ಟು ಬಂದೈತೆ ಅವಳ ಮೇಲೆ ನನಗೆ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.